Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ಏನಪ್ಪ ವ್ಲಾಗ್ ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ನನ್ನ ಹತ್ರನೂ ಯಾವುದೇ ರೀತಿ ವೀಡಿಯೋಸ್ ಇಲ್ಲ ಅಪ್ಲೋಡ್ ಮಾಡೋದಕ್ಕೆ, ಸೊ ಅದಕ್ಕೆ ಅಪ್ಲೋಡ್ ಮಾಡಿರಲಿಲ್ಲ ನಿನ್ನೆ. ಸರಿ ಆಯಿತು, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೀನಿ. ಹಾಗೆ ಇವತ್ತು ನಾನು ವರ್ಕ್ ಫ್ರಮ್ ಹೋಮ್ ತೊಗೊಂಡಿದ್ದೀನಿ. ನೆನ್ನೆದು ಮೊಳಕೆ ಕಾಳು ಸಾಂಬಾರಿತ್ತು, ಸೊ ಅದಕ್ಕೆ ನಮ್ಮ ಅತ್ತೆಯವರು ಮುದ್ದೆ ಮಾಡಿದ್ದಾರೆ ನಮ್ಮ ಮಾವಗೆ ಮತ್ತು ನಮ್ಮ ಅತ್ತೆಗೆ. ಪಾಪು ರೆಡಿಯಾಗಿ ಕೂತಿದ್ದಾನೆ, ಅದಕ್ಕೆ ಸರಿ ದೋಸೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ಇಲ್ಲಿ ಇನ್ನೂ ಸ್ವಲ್ಪ ಮೊಳಕೆ ಕಾಳಿತ್ತು, ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಪಲ್ಯ ಏನಾದರೂ ಮಾಡೋದಕ್ಕಿರ್ಬೋದು, ನಮ್ಮ ಅತ್ತೆಯವ್ರು ಹಾಕಿದ್ರು ಕುಕ್ಕರ್ಗೆ, ಅದನ್ನ ಎತ್ತಿ ಇಲ್ಲಿ ಇಟ್ಟಿದ್ದೀನಿ. ಅದು ಪಲ್ಯ ಮಾಡೋದಾದರೆ ಪಲ್ಯ ಮಾಡಬೇಕಿದ್ರಲ್ಲಿ. ಸೊ ಈಗ ಫಸ್ಟು ಪಾಪುಗೆ ದೋಸೆ ಹಾಕಿ ಕಳಿಸ್ಬಿಡ್ತೀನಿ. ಅವನು ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾನೆ. ನಿನ್ನೆ ಕೂಡ ಅವನು ಸ್ಕೂಲ್ಗೆ ಹೋಗಿಲ್ವಂತೆ. ಒಂದಿನ ಕಳಿಸ್ಲಿಲ್ಲ ಅಂದರೆ ಇನ್ನೊಂದಿನ ಹೋಗೋದಕ್ಕೆ ಅಳ್ತಾನೆ ಗೈಸ್ ಅವನು. ಇವತ್ತು ಕೂಡ ನಾನು ಹೋಗಲ್ಲ, ನಾನು ಹೋಗಲ್ಲ ಅಂತ ಹೇಳ್ತಾ ಇದ್ದಾನೆ. ಸೊ ಅದಕ್ಕೆ ಇವತ್ತು ಅವನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು, ಸೊ ಇವತ್ತು ಅವನ್ನ ಸ್ಕೂಲಿಗೆ ಕಳಿಸ್ಬಿಡೋಣ ಅಂತ ಹೇಳಿಬಿಟ್ಟು ದೋಸೆ ಮಾಡಿಕೊಡೋಣ ಅಂದೆ. ಸೊ ಕಾಯಿನ್ ದೋಸೆ, ಅದೇ ಚಿಕ್ಕ ಚಿಕ್ಕದಾಗಿ ದೋಸೆ ಮಾಡ್ತೀವಲ್ವ, ಅದು ಮಾಡ್ಕೊಡ್ಲಾ ಅಂತ ಕೇಳಿದ್ದಕ್ಕೆ ಬೇಡ ದೊಡ್ಡದಾಗಿ ಮಾಡ್ಕೊಡಮ್ಮ ಅಂದ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ದೋಸೆ ಹಾಕ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೂ ದೋಸೆನೇ ಸಾಕಂತೆ, ಸೊ ಅದಕ್ಕೆ ಅವ್ರಿಗೂ ದೋಸೆ ಹಾಕಬೇಕು. ಆಮೇಲೆ ನಾನು ಆನಿಯನ್ ದೋಸೆ ಮಾಡ್ಕೊಳ್ತೀನಿ. ನನಗೆ ಆನಿಯನ್ ದೋಸೆ ಇಷ್ಟ ಆಗುತ್ತೆ, ಸೊ ಅದಕ್ಕೋಸ್ಕರ ಪಾಪುಗೆ ಗೀ ಯೂಸ್ ಮಾಡಿದ್ದೀನಿ. ಮಕ್ಕಳಿಗೆ ತುಪ್ಪ ಯೂಸ್ ಮಾಡೋದ್ರಿಂದ ಬೋನ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಾರೆ ಇದು ಗೀ ಯೂಸ್ ಮಾಡಿ ಅಂತ ಹೇಳಿ. ಇವತ್ತಾದರೂ ಅಂದ್ಕೊಂಡೆ ಏನು ಅಡುಗೆ ಮಾಡೋದಿಲ್ಲ, ಏನೂ ಇಲ್ವಲ್ಲ, ಹೇಗೆ ವಿಡಿಯೋ ಶೂಟ್ ಮಾಡೋದು ಅಂತ. ಇರ್ಲಿ ಮಾಡೋಣ, ಆಮೇಲೆ ನೋಡೋಣ, ಸಂಜೆ ಆಗ್ತಾ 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 ಏನೇನು ಕೆಲಸಗಳಿರುತ್ತೋ ಗೊತ್ತಿಲ್ಲ ಅಲ್ವಾ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ವ್ಲಾಗ್ನ ನೋಡ್ತಾ ಇದ್ದೀರೋ, ನಿಮ್ಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಶೇರ್ ಮಾಡೋಕ್ಕೆ ಏನಾದರೂ ಅದರಲ್ಲಿ ಇಂಪಾರ್ಟೆಂಟ್ ಅನಿಸಿದ್ರೆ ನೀವು ಅದನ್ನು ಶೇರ್ ಮಾಡಿ, ಇಲ್ಲಾಂದರೆ ಶೇರ್ ಮಾಡೋಕ್ಕೇನು ಹೋಗಬೇಡಿ. ಯೂಸ್ಲೆಸ್ ಅನಿಸಿದ್ರೆ ಶೇರ್ ಮಾಡಬೇಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡ್ಕೊಳ್ಳಿ. ಪಿಲ್ಲಿ ಪಾಪುಗೆ ದೊಡ್ಡ ದೋಸೆ. ಬಿಸಿ ಇದೆಯಾ? ಹಾ,
ಕೆಳಗಕ್ಕಮ್ಮ.
ಡ್ಯಾಡಿ ಕೊಡೋಗ್ಲಿ, ಡ್ಯಾಡಿ ತಿನ್ಸುತ್ತೆ.
ನಾನು ಹಾಕ್ಕೊಡ್ತೀನಿ, ನೀನೇ ತಿನ್ನು. ಇಲ್ಲ ಪ್ಲೀಸ್, ಒಂದ್ಸರಿ ನೀನೇ ತಿನ್ಕು.
ನೀನೇ ತಿಂತೀಯಾ? ಏನ್ ನೋಡ್ತಾ ಇದೀಯಾ?
ಹೆಲಿಕಾಪ್ಟರ್. ಹೆಲಿಕಾಪ್ಟರ್.
ಏನದು? ನಮ್ಮ ಪಾಪು ಇವಾಗ ಊಟ ಅವನೇ ತಿಂತೀನಿ ಅಂತ ಹೇಳ್ಬಿಟ್ಟು ಪ್ಲೇಟ್ ಇಟ್ಕೊಂಡಿದ್ದಾನೆ ಪಕ್ಕದಲ್ಲಿ. ಬಟ್ ಅವ್ನು ತಿನ್ನೋ ಡೌಟೆ, ಮತ್ತೆ ಅವ್ರ ಅಪ್ಪನೇ ತಿನ್ನಿಸ್ಬೇಕಾಗುತ್ತೆ. ಬೇಗ ತಿನ್ಸು ಚಿನ್ನಿ, ಸ್ಕೂಲಿಗೆ ಟೈಮ್ ಆಗುತ್ತೆ ಅವನಿಗೆ.
ಇವಾಗ ಪಾಪುಗೆ ದೋಸೆ ಮಾಡಿಕೊಟ್ಟಿದ್ದಾಯಿತು, ನನಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಹಸ್ಬೆಂಡ್ಗೂ ಕೂಡ ಮಾಡಿಕೊಟ್ಟೆ. ಸೊ ಇವಾಗ ನಾನು ಆನಿಯನ್ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಚಿಲ್ಲಿ ಇರಲಿಲ್ಲ, ಸೊ ಅದಕ್ಕೇ ಖಾರದ ಪುಡಿ ಸ್ವಲ್ಪ ಈ ಥರ ಉದುರಿಸ್ಬಿಟ್ಟು, ಸಾಲ್ಟ್ ಎನಿವೆ ನಾನು ಹಿಟ್ಟಿಗೆನೆ ಮಿಕ್ಸ್ ಮಾಡಿದ್ದೆ. ಆಮೇಲೆ ಇದ್ರ ಮೇಲೆ ನಾನು ಆನಿಯನ್ನ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಸಿಂಪಲಾಗಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಮಗೆ ಸ್ಪೈಸ್ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಕೂಡ ಹಾಕ್ಕೋಬೋದು. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ನಾವು ಟರ್ನ್ ಮಾಡ್ತೀವಲ್ವ, ಆಮೇಲೆ ಕೂಡ ಆನಿಯನ್ ಎಲ್ಲ ಜಾಸ್ತಿ ಕೆಳಗಡೆ ಬಿದ್ದೋಗಲ್ಲ. ತುಂಬ ಟೇಸ್ಟಿಯಾಗಿತ್ತು. ಈ ರೀತಿ ನೀವು ಸಿಂಪಲಾಗಿ ದೋಸೆ ಮಾಡಿಕೊಂಡು ಕೂಡ ತಿನ್ನಬಹುದು. ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಸಾಂಬಾರು ಮತ್ತು ಚಟ್ನಿ ಏನೂ ಅವಶ್ಯಕತೆ ಇರೋದಿಲ್ಲ. ಬಟ್ ನನ್ನ ಹತ್ರ ಸಾಂಬಾರು ಇತ್ತಲ್ವ, ಅದನ್ನು ಹಾಕ್ಕೊಂಡು ತಿಂದೆ. ಆಮೇಲೆ ಇಲ್ಲಿ ನೋಡಿ, ನಮ್ಮ ಪಾಪು ದೋಸೆ ಒಂದು ಮುಕ್ಕಾಲಷ್ಟು ತಿಂದ್ಬಿಟ್ಟು ಆಮೇಲೆ ಕಾಳುಗಳನ್ನ ಬೇಯಿಸೋಕೆ ಇಟ್ಟಿದ್ನಲ್ವ, ಅದನ್ನು ತಿಂತಾ ಇದ್ದಾನೆ. ಯಾರೆಲ್ಲ ಪೇರೆಂಟ್ಸ್ ಥಿಂಕ್ ಮಾಡ್ತೀರಾ, ನನ್ನ ಮಗ ಇನ್ನೂ ತಿನ್ನೋದು ಕಲ್ತಿಲ್ಲ ಅಥವಾ ನನ್ನ ಮಗಳು ಇನ್ನೂ ತಿನ್ನೋದು ಕಲ್ತಿಲ್ಲ, ಸೊ ಬೇರೆಯವರೆಲ್ಲ ನಿಮಗೆ ಹೇಳ್ತಾ ಇರ್ತಾರೆ, ಏನು ಕಲ್ಸಿದೀಯ ನೀನು, ಅವ್ರಾಗ ಅವರೇ ಬಿಟ್ಬಿಡಬೇಕು ತಿನ್ನೋದಕ್ಕೆ, ಆವಾಗ ಅವರೇ ತಿಂತಾರೆ ಅದು ಇದು ಅಂತ. ಸೊ ಯಾವುದನ್ನು ತಲೆಗೆ ಹಾಕ್ಕೋಬೇಡಿ. ತುಂಬ ವಿಷಯ ನಾವು ಮಕ್ಕಳಿಗೆ ಕಲಿಸಿಲ್ಲ ಅಂದರೂ ಕೂಡ ಅವ್ರಾಗ ಅವರೇ ಕಲ್ತ್ಕೊಳ್ತಾರೆ. ಒಂದು ಸ್ವಲ್ಪ ಬೆಳೀತಾ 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 ಎಲ್ಲನೂ ಅವರು ಕಲ್ತ್ಕೊಳ್ತಾ ಹೋಗ್ತಾರೆ. ಸೊ ಯಾವುದೇ ಕಾರಣಕ್ಕೂ ನೀವೆಲ್ಲ ಭಯ ಪಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಪಾಪು ವಿಚಾರದಲ್ಲಿ ನಾನು ತುಂಬ ವಿಷಯಗಳಲ್ಲಿ ತುಂಬ ಜನದ ಹತ್ರ ಕೇಳ್ತಾನೆ ಇದ್ದೀನಿ ಇನ್ನೂ ಕೂಡ. ಲೈಕ್ ಅವ್ನು ಖಾರ ತಿನ್ನಲ್ಲ ಅಲ್ವಾ, ಅದಕ್ಕೂ ಕೂಡ ತುಂಬ ಜನ ಬೈತಾ ಇರ್ತಾರೆ. ಸೊ ನಾನು ಅದು ಯಾವುದೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಅಂತಂದರೆ ಬೆಳೀತಾ ಬೆಳೀತಾ ಮಕ್ಕಳು ಎಲ್ಲನೂ ತಿಂತಾರೆ, ಎಲ್ಲನೂ ಕುಡಿತಾರೆ. ಸೊ ನನ್ನ ಮಗ ಇವಾಗ ಇವಾಗ ಮುಂಚೆ ಈ ಕಾಳುಗಳು ತಿಂತಿರ್ಲಿಲ್ಲ, ಇವಾಗ ಇವಾಗ ಇದು ತಿಂತಾನೆ. ಸೊ ತುಂಬ ಹೆಲ್ದಿಯಾಗಿ ಅವನು ಬೆಳೀತಾ ಇದ್ದಾನೆ. ಮತ್ತು ಅವನ ಕೆಲಸ ಕೆಲವೊಂದು ಅವನು ಮಾಡ್ಕೊಳ್ಳೋದು ಕೂಡ ಅರ್ಥ ಆಗ್ತಿದೆ ಇವಾಗ. ಸೊ ಇವಾಗ ನೀವು ನೋಡಿದ್ರಲ್ವ, ಅವನಾಗ ಅವನೇ ತಿಂದಿದ್ದು ಕೂಡ. ಆಮೇಲೆ ಇವಾಗ ಅವನು ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಿದ್ದಾನೆ. ಇದು ಅವನ ಒಂದು ಅಂಗನವಾಡಿ ಸ್ಕೂಲ್ ಯೂನಿಫಾರ್ಮು. ಸೊ ಇದನ್ನು ಯಾವಾಗಾದರೂ ಅವನು ಫ್ಯೂಚರಲ್ಲಿ ನೋಡಿದಾಗ ಮೇ ಬಿ ಅವ್ನಿಗಿದೆಲ್ಲ ನೆನಪಾಗುತ್ತೆ ಅಂತ ಅನಿಸುತ್ತೆ. ನನ್ನ ಮಗಂದು ಫಸ್ಟ್ ಯೂನಿಫಾರ್ಮ್ ಅಂತ ಹೇಳ್ಬೋದು ಇದು. ಆ ಪ್ಯಾಂಟ್ ಬೇರೆದಿದೆ ಆ್ಯಕ್ಚುಲಿ. ಸೊ ಇದು ಸೇಮ್ ಕಲರ್ ಇತ್ತು ಅಂತ ನಾನು ಸುಮ್ಮನೆ ಹಾಕ್ಕೊಂಡು ಹೋಗು ಇದೆ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೀನಿ. ಅವ್ರ ಅಂಗನವಾಡಿ ಟೀಚರ್ ಎಲ್ಲ 10 ಗಂಟೆಗೆ ಬಂದರೆ ಇವನು ರಾಜನ್ ಥರ 11 ಗಂಟೆ 11:30ಗೆ ಹೋಗೋದು ಯಾವಾಗಲೂ ಅಂಗನವಾಡಿಗೆ. ಅದಾದಮೇಲೆ ನಂದು ಒಂದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನೋಡಿ ಬಂದ ನನ್ನ ಮಗ. ಸೊ ಬಂದ ತಕ್ಷಣ ದ್ರಾಕ್ಷಿನ ತೊಳೆದಿಟ್ಟಿದ್ರು ನಮ್ಮ ಅತ್ತೆಯವರು. ಸೊ ಅದನ್ನು ಎತ್ಕೊಂಡು ತಿಂತಾ ಇದ್ದಾನೆ. ನಾನು ಹೇಳಿದ್ನಲ್ವಾ, ಮುಂಚೆ ಕೆಲವೊಂದು ಸಲ ನಮ್ಮ ಪಾಪು ಫ್ರೂಟ್ಸ್ ಕೂಡ ತಿಂತಾ ಇರಲಿಲ್ಲ, ಇವಾಗ ಅವನಾಗ ಅವನೇ ಕೆಲವೊಂದನ್ನು ತಿಂತಾ ಇದ್ದಾನೆ. ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಆರಾಮಾಗಿರಿ. ನಾನಿಲ್ಲಿ ಇವಾಗ ರಸಂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಟೊಮೊಟೊಗಳನ್ನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಗೈಸ್, ಇವಾಗ ನಮ್ಮ ಪಾಪು ಕೂಡ ಸ್ಕೂಲಿಂದ ಬಂದಿದ್ದಾನೆ. ಸೊ ಸ್ಕೂಲಲ್ಲಿ ಇವತ್ತು ಮೊಟ್ಟೆ ಕೊಟ್ರಂತೆ, ಮೊಟ್ಟೆ ತಿಂದಿದ್ದಾನೆ. ಅವನು ರೈಸ್ ತಿಂದಿಲ್ಲ ಅಲ್ಲಿ, ಯಾಕಂದರೆ ಅವನು ಖಾರ ತಿನ್ನಲ್ಲ ಅಲ್ವಾ, ಅದಕ್ಕೆ ಮೊಸರು ಇರಲಿಲ್ಲ ಅನಿಸುತ್ತೆ, ಅದಕ್ಕೆ ಅವನು ತಿಂದಿಲ್ಲ. ಇವಾಗ ಅವನಿಗೆ ದ್ರಾಕ್ಷಿ ಕೊಟ್ಟಿದ್ದೀನಿ, ದ್ರಾಕ್ಷಿ ತಿಂತಾ ಇದ್ದಾನೆ. ಹಾಗೆ ರೈಸ್ಗೆ ಇಟ್ಟಿದ್ದೀನಿ, ಕುಕ್ಕರಲ್ಲೇ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ನುಣ್ಣಕ್ಕಾದ್ರೆ ಅವ್ನು ಸ್ವಲ್ಪ ತಿಂತಾನೆ, ಅದಕ್ಕೋಸ್ಕರ. ಸೊ ರೈಸ್ಗೆ ಇಟ್ಟಿದ್ದೀನಿ. ಹಾಗೆ ಬೆಳಗ್ಗೆ ನಾನು ಕಾಳು ಬೇಯಿಸ್ತಾ ಇದ್ದೆ ಅಂತ ಹೇಳಿದ್ನಲ್ವ, ಕಾಳು ಬೇಯಿಸೋದನ್ನು ಒಗ್ಗರಣೆಗೆ ಹಾಕಬೇಕು. ಹಾಗೆ ರಸಂ ಮಾಡೋಣ ಅಂತ ಹೇಳಿಬಿಟ್ಟು ರೈಸ್ ರಸಂ ಮತ್ತು ಮಜ್ಜಿಗೆ, ಹಾಗೆ ಕಾಳನ್ನ ಒಗ್ಗರಣೆಗೆ ಹಾಕೋಣ ಅಂತ.
ಸೊ ಇದು ಒಂಥರ ಚೆನ್ನಾಗಿದೆ. ನನಗೆ ಈ ಥರ ಇರೋಕ್ಕೆ ಇಷ್ಟ, ಮನೆಯಲ್ಲೇ ಇದ್ದು ಈ ರೀತಿ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನೋದು. ರಸಮ್ಗೆ ಒಂದು ಕಡೆ ಟೊಮೊಟೊ ಬೇಯೋದಕ್ಕೆ ಇಟ್ಟಿದ್ದೆ, ಇನ್ನೊಂದು ಕಡೆ ನಾನಿಲ್ಲಿ ಮಿಕ್ಸಿಗೆ ಹಾಕ್ಕೊಳ್ಳೋಕೆ ಏನೇನು ಬೇಕೋ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ, ಮೆಣಸು, ಹಾಗೆ ಒಂದು ಸ್ವಲ್ಪ ಮೆಂತ್ಯ, ಆಮೇಲೆ ಕೊತ್ತಂಬರಿ ಬೀಜ, ಆಮೇಲೆ ಇದಕ್ಕೆ ಒಣ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಯಾವುದೇ ರೀತಿ ಆಯಿಲ್ ಹಾಕ್ಕೊಳ್ತಿಲ್ಲ, ಜಸ್ಟ್ ಹುರ್ಕೊಳ್ತಾ ಇದ್ದೀನಿ ಅಷ್ಟೇ ನಾನು. ಈ ರೀತಿ ನಾವು ಹುರ್ಕೊಂಡು ರಸಂ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇಲ್ಲಿ ನಾನು 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಸೊ ಖಾರ ಜಾಸ್ತಿ ಇಟ್ಕೋಬೇಡಿ ರಸಮಲ್ಲಿ, ಯಾಕಂದರೆ ಖಾರ ಜಾಸ್ತಿ ಇಟ್ಟರೆ ನಮಗೆ ಅದು ಒಂಥರ ರಸಂ ಫ್ಲೇವರ್ ಸಿಗಲ್ಲ, ಅದೇನೋ ಒಂಥರ ಜಾಸ್ತಿ ಖಾರ ಖಾರ ಅನ್ನೋ ಥರ, ಖಾರದನ್ನ ತಿನ್ನೋ ಥರ ಫೀಲ್ ಆಗಿಬಿಡುತ್ತೆ. ಸೊ ಅದಕ್ಕೆ ಆಮೇಲೆ ಬೆಂದಿರೋಂತಹ ಟೊಮೊಟೊದಲ್ಲಿ ಒಟ್ಟೆಲ್ಲ ರಿಮೂವ್ ಮಾಡಿ ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಲಿ ನೋಡಿ ಹುಣಸೆಹಣ್ಣನ್ನ ನಾನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಸೊ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ ಆವಾಗ. ಟೊಮೊಟೊನ ಎಷ್ಟು ಸಾಧ್ಯ ಆದರೆ ಅಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು ಒಗ್ಗರಣೆಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟಪಟ ಅನ್ನಬೇಕು. ಸೊ ನನಗೆ ಸಾಸಿವೆ ಈ ರೀತಿ ಚಿಟಪಟ ಅಂತ ಚೆನ್ನಾಗಿ ಅಂದಿಲ್ಲ ಅಂದರೆ ಏನೋ ಒಂಥರ ಫೀಲ್ ಆಗುತ್ತೆ, ಅದು ಬಾಯಿ ಬಾಯಿಗೆ ಸಿಗೋ ಥರ. ಆಮೇಲೆ ಒಣಮೆಣಸಿನ್ಕಾಯಿ ಒಂದು 3ರಿಂದ 4ರಷ್ಟು ಮುರಿದಿಟ್ಕೊಂಡಿದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ನಾವು ರುಬ್ಬಿಟ್ಕೊಂಡಿದ್ವಲ್ವ ಜೀರಿಗೆ ಮತ್ತು ಮೆಂತ್ಯ, ಮೆಣಸು ಅದೆಲ್ಲ ಹಾಕ್ಕೊಂಡು, ಸೊ ಅದನ್ನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ರಸಮ್ಗೆ ಹಿಂಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊ ಹುಣಸೆಹಣ್ಣು ರಸನ ಇದಕ್ಕೆ ಹಾಕ್ಕೊಂಡು, ನಿಮಗೆ ರಸ ಯಾವ ಕ್ವಾಂಟಿಟಿಯಲ್ಲಿ ಬೇಕೋ ಆ ಕ್ವಾಂಟಿಟಿಯಲ್ಲಿ ಇದಕ್ಕೆ ವಾಟರ್ನ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ವಾಟರ್ನ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕುದಿ ಬರೆಸ್ಕೊಂಡಿದ್ದೀರಾ ಅಂದರೆ ರಸಮ್ ರೆಡಿ ಆಗುತ್ತೆ. ಸೊ ನನ್ನ ಹತ್ರ MTR rasam powder ಇತ್ತು, ಸೊ ಅದಕ್ಕೆ ನಾನು ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇನ್ ಕೇಸ್ ನಿಮ್ಮ ಹತ್ರ ಈ ಒಂದು ಪೌಡರ್ ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ಸೊ ಆಮೇಲೆ ಸಾಲ್ಟು ಮತ್ತು ಖಾರ ನಿಮ್ಮ ಟೇಸ್ಟಿಗೆ ತಕ್ಕಷ್ಟು ಹಾಕ್ಕೊಂಡು ರಸಮ್ ರೆಡಿ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ರಸಮ್ ರೆಡಿ ಆಯಿತು. ಹಾಗೆ ಇಲ್ಲಿ ನೋಡಿ ಒಗ್ಗರಣೆ ಕೂಡ ಹಾಕಿಟ್ಕೊಂಡಿದ್ದೀನಿ, ಇದು ಕೂಡ ರೆಡಿ ಆಗಿದೆ ಈಗ. ಸೊ ಹಾಗೆ ಮಜ್ಜಿಗೆ ಮಾಡಿಕೊಂಡೆ. ಆಮೇಲೆ ಕುಕ್ಕರಲ್ಲಿ ಅನ್ನ ಕೂಡ ರೆಡಿ ಆಗಿದೆ. ಇವಾಗ ಹೋಗಿ ಊಟ ಮಾಡೋದು ಅಷ್ಟೇ ಬಾಕಿ ಇರೋದು. ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಗಿಡಗಳ ಮೇಲೆ ಎಲ್ಲನೂ ಒಂಥರ ವೈಟ್ ವೈಟ್ ಕಲರ್ ಬಂದುಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅಂತ ಈ ಒಂದು ಔಷಧಿ ತೊಗೊಂಡು ಬಂದಿದ್ದೆ ಲಾಸ್ಟ್ ಟೈಮು ನಾನು ಗಿಡಗಳು ತೊಗೊಂಡು ಬರೋಕ್ಕೆ ಹೋದಾಗ. ಸೊ ಅದಕ್ಕೆ ಇಲ್ಲೆಲ್ಲ ಸ್ಪ್ರೇ ಮಾಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ. ಇದು ಒಂದು ಕ್ಯಾಪ್ ಅಂದರೆ 1 ಲೀಟರ್ ವಾಟ್ರಿಗೆ ಒಂದು ಕ್ಯಾಪಷ್ಟು ಔಷಧಿ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ಸ್ಪ್ರೇ ಮಾಡೋದು. ಸೊ ಇದನ್ನು ನೀವು ಒಂದು ತಿಂಗಳಿಗೆ 2 ಸಲ ಅಥವಾ ಒಂದು 2 ತಿಂಗಳು ಯೂಸ್ ಮಾಡಿದಾದಮೇಲೆ ನಿಮಗೆ ರಿಸಲ್ಟ್ ಕಾಣಿಸುತ್ತೆ. ಸೊ ನೋಡಿ, ಇವಾಗ ಇಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ವಾಟರು. ಹಾಗೆ ಈ ಗಿಡಗಳಿಗೆಲ್ಲ ಹೊಡೆಯೋಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳಿದ್ದೀನಿ, ಅವರೇ ಹೊಡಿತಾರೆ. ನಮ್ಮ ಪಾಪು ನೋಡಿ ಇಲ್ಲಿ ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಲಿಲ್ಲ ಇನ್ನೂ, ಹಾಗೆ ಅದೇ ಡ್ರೆಸ್ಸಲ್ಲಿ ಆಟ ಆಡ್ಕೊಂಡಿದ್ದಾನೆ.
ಸೊ ಅವ್ನಿಗೆ ಆಟ ಆಡೋಕೆ ಬಿಟ್ಬಿಟ್ರೆ ಸಾಕು, ಚೆನ್ನಾಗಿ ಆಟ ಆಡ್ಕೊಂಡು ಇದ್ಬಿಡ್ತಾನೆ.
ಅಮ್ಮ.
ಈಗ ಗಿಡಗಳಿಗೆಲ್ಲಾನು ಔಷಧಿ ಸ್ಪ್ರೇ ಮಾಡಿದ್ದಾಯಿತು. ಸೊ ಔಷಧಿ ಸ್ಪ್ರೇ ಮಾಡಿದ್ದಾದಮೇಲೆ ನೋಡ್ತಾ ಇರ್ಬೋದಲ್ವ ನೀವು. ಸೊ ಅಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದಾದಮೇಲೆ ಸರಿ ಟೀ ಕುಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಬಂದಿದ್ವಿ. ನಾವು ಯಾವಾಗಲೂ ಬರ್ತೀವಲ್ವ ಕಗ್ಗನೂರು ಹತ್ರ, ಅಲ್ಲಿ ಬಂದಿರೋದು. ಸೊ ನಾನು ಮತ್ತು ನನ್ನ ಹಸ್ಬೆಂಡ್, ನಮ್ಮ ಪಾಪು ಮೂವರು ಬಂದಿದ್ವಿ. ಸೊ ಇಲ್ಲಿ ಟೀ ಚೆನ್ನಾಗಿರುತ್ತೆ, ಹಾಗೆ ಬಜ್ಜಿ ಬೋಂಡ ಎಲ್ಲ ಹಾಕ್ತಾ ಇರ್ತಾರೆ. ಸೊ ನಾವು ಬೋಂಡ ಮತ್ತು ವಡೆ ತೊಗೊಂಡಿದ್ವಿ. ಆಲೂಗಡ್ಡೆ ಬೋಂಡ ಖಾಲಿಯಾಗಿತ್ತು. ಮತ್ತು ಇತ್ತೀಚೆಗೆ ನನಗೆ ಬಜ್ಜಿ ತಿಂದರೆ ಹೊಟ್ಟೆಲಿ ಉರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಜ್ಜಿ ಏನೂ ತೊಗೊಂಡಿರಲಿಲ್ಲ. ಸೊ ನೋಡಿ, ಇಷ್ಟು ತೊಗೊಂಡು ತಿನ್ಕೊಂಡು ಬಂದ್ವಿ. ನಮ್ಮ ಪಾಪು ಯಾವಾಗಲೂ ಬೋಂಡ ತಿಂತಿದ್ದ, ಬಟ್ ಆದರೆ ಈ ಸಲ ಏನೋ ತಿಂದಿಲ್ಲ. ಇದು ನೋಡಿ, ನಮ್ಮ ಪಾಪು ಅವರ ಅಪ್ಪಂದು, ಅಂದರೆ ನನ್ನ ಹಸ್ಬೆಂಡ್ದು ಚಿಕ್ಕ ಮಗು ಫೋಟೋ ಅದು. ನೋಡೋಕ್ಕೆ ಇದರಲ್ಲೂ ಮತ್ತು ಈಗ ನಮ್ಮ ಪಾಪು ಇಬ್ಬರು ಒಂದೇ ಥರ ಇದ್ದಾರೆ ಅಂತ ನನಗೆ ಫೀಲ್ ಆಗುತ್ತೆ. ಸೊ ಅಂದರೆ ಕಿವಿಗಳು ಮಾತ್ರ ಸೇಮ್ ಅದೇ ಥರ ಇದೆ, ಆನೆ ಕಿವಿಗಳು. ಆಮೇಲೆ ಮನೆಗೆ ಬಂದಿದ್ದಾದಮೇಲೆ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಸೊ ಮನೇಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ, ಪ್ರಶಾಂತವಾಗಿ. ಅದರಲ್ಲೂ ಈ ಧೂಪ ಇಟ್ಟಿದ್ದೀವಿ ಅಂದರೆ ಸಾಕು, ಮನೇಲಿ ಏನೋ ಒಂಥರ ಚೇಂಜಸ್ ತುಂಬ ಕಾಣಿಸುತ್ತೆ. ಗೈಸ್, ನನ್ನ ಹಸ್ಬೆಂಡು ಮೇಲೆ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ನನ್ನ ಪಾಪು ಹೊಟ್ಟೆಗೆ ಬಿದ್ದಿದ ತಕ್ಷಣ ನಾವು ನನ್ನ ಒಂದು ಟೈಲರಿಂಗ್ ಮಿಷಿನ್ ಎತ್ತಿ ಮೇಲೆ ಹಾಕ್ಬಿಟ್ವಿ. ಸೊ ಅದನ್ನು ಕೆಳಗಡೆ ಇಳಿಸ್ತಾ ಇದ್ದಾರೆ. ಒಂದು ಗೋಣಿ ಚೀಲ ಇಲ್ಲಿ ಸಿಕ್ತು, ಸೊ ಇನ್ನೊಂದು ಒಳಗಡೆಗಿದೆ. ಸೊ ಅದನ್ನೇ ಎತ್ಕೊಳ್ತಾ ಇದ್ದಾರೆ. ಏನಿಲ್ಲ, ನನಗೆ ಟೈಲರಿಂಗ್ ಎಲ್ಲ ಬರೋದಿಲ್ಲ, ಬಟ್ ಸ್ಟಿಚಿಂಗ್ ಎಲ್ಲ ಮಾಡ್ಕೊಳಕ್ಕಾಗುತ್ತೆ ಅಂತ ಹೇಳಿ ಇವಾಗ ಪಾಪು ಇರೋದ್ರಿಂದ ಸ್ಟಿಚಿಂಗಿಗೆಲ್ಲ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇಳಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಲಾಸ್ಟ್ ಟೈಮು ಸುಮ್ಮನೆ ಒಂದು ಟಾಪ್ ಸ್ಟಿಚ್ ಮಾಡೋಕೆ ಕೊಡೋಕೆ ಹೋಗಿದ್ದೆ, 100 ರೂಪಾಯಿ ಕೇಳಿದ್ಲು ಗೈಸ್ ಅವಳು. ಸೊ ಆವತ್ತೇ ಕೇಳಿದ್ದೆ ಇಳಿಸ್ಕೊಡಿ ಅಂತ, ಬಟ್ ಆದರೆ ಅವರು ಇಳಿಸ್ಕೊಟ್ಟಿರ್ಲಿಲ್ಲ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಇಳಿಸ್ಕೊಡ್ತೀನಿ ಅಂದರು. ಇದು ಲೈಟ್ದು ಇದ್ರದ್ದು ರಿಂಗ್ ಲೈಟ್ದು ಇಲ್ಲ, ಅದಕ್ಕೆ ಏನಾದರೂ ಬೇರೆದು ಕನೆಕ್ಟ್ ಮಾಡ್ಬೋದು, ನೋಡೋಣ ಇರು. ಸುಮ್ಮನೆ ಎಂತ ಗುಜರಿಗೆ ಹಾಕೋದು. ಸೊ ಅದಕ್ಕೇನೆ ಇಳಿಸ್ಕೊಡ್ತಾ ಇದ್ದಾರೆ. ಇದೆಲ್ಲ ಸೆಟ್ ಮಾಡಿಸ್ಕೋಬೇಕು. ಡಿಮಾರ್ಟ್ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಆದರೆ ಟೈಮ್ ಆಗೋಗಿತ್ತು. ಅದಕ್ಕೆ ಸರಿ ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು, ಮತ್ತು ನಾಳೆ ಇದು ಡಿಮಾರ್ಟ್ಗೆ ಹೋಗೋ ಕೆಲಸ ಒಟ್ಟಿಗೆ ಇಟ್ಕೊಳಕ್ಕಾಗಲ್ಲ ಅಂತ ಹೇಳಿ ಇವಾಗಲೇ ಇಳಿಸ್ಕೊಂಡು ಇದನ್ನು ಸೆಟ್ ಮಾಡಿಸ್ಕೋಬೇಕು. ಏನು ಗೊತ್ತಾ, ಹಸ್ಬೆಂಡ್ಸು ಮೂಡ್ ಚೆನ್ನಾಗಿದ್ದಾಗಲೇ ನಾವು ಕೆಲಸ ಮಾಡಿಸ್ಕೊಬಿಡ್ಬೇಕು. ಆಮೇಲೆ ಮತ್ತೆ ನಾವು ಕೇಳಿದ್ರೆ ಅವರು ಮಾಡಿಕೊಡಲ್ಲ. ಸೊ ಅದಕ್ಕೋಸ್ಕರ ಆಮೇಲೆ ಇವತ್ತು ಊಟ ಕೂಡ ಆಯಿತು ಇಬ್ಬರದೂ. ಜೋಳದ ರೊಟ್ಟಿ ಮಾಡಿ ಎಗ್ ಪಲ್ಯ ಮಾಡಿದ್ದೆ. ಹಾಗೆ ಮಧ್ಯಾಹ್ನ ಮಾಡಿದ ರಸಮ್ ಇತ್ತು, ಅದಕ್ಕೆ ರೈಸ್ ಮಾಡಿದ್ದೆ. ಎಲ್ಲರಿಗೂ ಇವತ್ತು ಜೋಳದ ರೊಟ್ಟಿನೇ ಮಾಡಿದ್ದೆ. ಊಟ ಎಲ್ಲ ತಿಂದಿದ್ದಾಯಿತು. ಸೊ ಇನ್ನು ಇದನ್ನು ಜೋಡಿಸ್ಕೊಂಡು ನೋಡಬೇಕು ಹೇಗೆ ವರ್ಕ್ ಆಗ್ತಿದೆ ಅಂತ ಹೇಳಿಬಿಟ್ಟು. ಆಯಿಲ್ ಎಲ್ಲ ಇದೆ, ಬೇಕು ಅಂದರೆ ನೆಸೆಸಿಟಿ ಇದ್ದರೆ ಆಯಿಲ್ ಕೂಡ ಸ್ವಲ್ಪ ಹಾಕಬೇಕು ಇದಕ್ಕೆ. ಗೈಸ್, ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಜೋಡಿಸಿದಾದ್ಮೇಲೆ ನಾಳೆ ತೋರಿಸ್ತೀನಿ ಯಾವ ಥರ ಜೋಡಿಸ್ಕೊಟ್ಟಿದ್ದಾರೆ ಇವರು ಅಂತ ಹೇಳಿ. ಸೊ ಈ ಒಂದು ಮಿಷಿನ್ ಯಾವ ರೀತಿ ಜೋಡಿಸ್ಕೊಟ್ರು ಅದೆಲ್ಲನೂ ನಾನು ನಿಮಗೆ ನಾಳೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾನು ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾರ್ನಿಂಗೇ ಹೇಳ್ದಂಗೆ ನಿಮಗೆ ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಇದನ್ನು ನಿಮ್ಮ ಫ್ರೆಂಡ್ಸ್ಗೆ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇಲ್ಲ ಅಂದರೆ ಅವಶ್ಯಕತೆ ಇಲ್ಲ. Okay guys, bye bye.